ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಈ ಜ್ಞಾನದ ಪುಟ್ಟ ಗೂಡಿಗೆ ನೀವು ನೂರಾರು ಕನಸುಗಳನ್ನು ಹೊತ್ತು ಬಂದವರು. ಇದೀಗ ಈ ಪುಟ್ಟ ಗೂಡನ್ನು ತೊರೆದು ಹೋಗುವ ಸಮಯ. ಅದುವೇ ಒಂದು ರೀತಿಯ ಖುಷಿಯ ಸಂದರ್ಭ ಹಾಗೂ ದುಃಖದ ಸಂದರ್ಭವೂ ಹೌದು. ಸುಮಾರು 40 ವರ್ಷಗಳ ವೃತ್ತಿ ಜೀವನ ನಡೆಸಿ ವಯೋನಿವೃತ್ತಿ ಪಡೆಯುತ್ತಿರುವ ಬಡ್ತಿ ಮುಖ್ಯ ಶಿಕ್ಷಕರಾದ ಶ್ರೀಮತಿ ಡಿ ಶೈಲಕುಮಾರಿ ಮೇಡಮ್ ರವರ ಪರಿಚಯವನ್ನ ನಿಮ್ಮ ಮುಂದಿಡಲು.
ಮಕ್ಕಳು, ಒಂದು ವಾರದಿಂದ ನಮ್ಗೆ ತುಂಬಾ ಬೇಜಾರಾಗ್ತಾ ಇದೆ, ಏನು ಮಾತಾಡಕ್ಕಾಗ್ತಾ ಇಲ್ಲ. ಸುಮಾರು ನಾನು 40 ವರ್ಷಗಳ ಸೇವೆ ಸಲ್ಲಿಸಿ ಎಲ್ಲ ಮಕ್ಕಳಲ್ಲೂ ಪ್ರೀತಿ ವಿಶ್ವಾಸವನ್ನ ಪಡೆದಿದ್ದೀನಿ ಅನ್ನೋ ಹೆಮ್ಮೆ ಇದೆ. ಮತ್ತೆ ಇಲ್ಲಿ ಬಂದಾಗ, ಸುವರ್ಣಹಳ್ಳಿ ಬಂದಾಗ ಇಲ್ಲೇ ರಿಟೈರ್ಡ್ ಆಗಬೇಕು ಅನ್ನೋ ಆಸೆ ಇತ್ತು. ಮೊದಲು 11 ವರ್ಷಗಳ ಕಾಲ ಮಾಡಿದೆ ನಾನು. ಇಲ್ಲೇ ರಿಟೈರ್ಡ್ ಆಗಬೇಕು, ನಮ್ಮೂರಲ್ಲೇ ರಿಟೈರ್ಡ್ ಆಗಬೇಕು, ಮತ್ತೆ ಮಕ್ಕಳ ಪ್ರೀತಿ ವಿಶ್ವಾಸವನ್ನ ಗಳಿಸ್ಬೇಕು ಅಂತ ಅಂದ್ಬಿಟ್ಟು ಶಾಲೆಗೆ ಏನೇನೋ ಮಾಡ್ಬೇಕು ಅಂತ ಬಂದೆ. ಆದ್ರೆ ಹಣದ ಮೇಲೆ ಕಾಣದಷ್ಟು ಮಾಡಿದ್ದೀನಿ ಅಷ್ಟೇ.
बोलो भारत माता की, बोलो भारत माता की, बोलो भारत माता की. ನಿವೃತ್ತಿ ಹೊಂದುತ್ತಿರುವ ಶೈಲಾ ಕುಮಾರಿ ಮೇಡಮ್ ಅವರಿಗೆ, ಶೈಲಾ ಕುಮಾರಿ ಮೇಡಮ್ ಅವರಿಗೆ, ನಾರಾಯಣಪ್ಪ ಮಾಸ್ಟರ್ಗೆ, ಸುವರ್ಣಹಳ್ಳಿ ಶಾಲೆಗೆ.
ಕಡೆಯಿಂದ ಧನ್ಯವಾದಗಳು.
ಯಾಕೆಂದ್ರೆ ಇದು ಬಂದ್ರೆ ಸ್ವಲ್ಪ ಇದಾಗುತ್ತೆ.
ಮತ್ತೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ಬೇಕು. ಯಾಕಂದ್ರೆ ಹುಷಾರಿಲ್ಲ ಅಂದ್ರೆ ಸಾಕು, ಮೇಡಮ್ ಮಂಜುಳಾ ಮೇಡಮ್ ಏನ್ ಮಾಡಬೇಕು ಅಂದ್ರೆ ಮನೆಗೆ ಹೋಗ್ಬಿಡೋದು, ಗೊತ್ತಿಲ್ದಿರ ಅಕ್ಕನೇ ಮನೆ ಹೋಗೋದು, ನಮ್ಗೆ ಏನ್ ಬೇಕೋ ಅದೆಲ್ಲ ತಂದ್ಕೊಡೋದು. ನಮ್ಗೆ ನಿಜವಾಗ್ಲೂ ಅವರು ನನ್ನ ಜೀವನ ಇರೋವರೆಗೂ ಅವರನ್ನು ಸಹ ನಾನು ಮರೆಯಲ್ಲ. ಮತ್ತೆ ಲಾಸ್ಟ್ ಒಂದು ಸುವರ್ಣಹಳ್ಳಿಯಲ್ಲಿ ನಾನಿಲ್ಲೇ ಕೆಲಸ ಮಾಡಿ ಇಲ್ಲೇ ನಿವೃತ್ತಿ ಆಗ್ಬೇಕು ಅಂತ ಆಸೆ ಪಟ್ಟೆ. ನನ್ನ ಆಸೆ ದೇವರು ನೆರವೇರಿಸಿದ್ದಾರೆ. ಇಲ್ಲಿ ನಿಜವಾಗಿ ಹೇಳ್ಬೇಕಂದ್ರೆ RKC sir ಎಲ್ಲ ಕೆಲಸ ಮಾಡ್ಬಿಟ್ಟು ಸೀಲ್ ಹಾಕ್ಬಿಟ್ಟು ಸೈನ್ ಹಾಕಿ ಕೊಡೋದು ನನ್ಗೆ. ನನ್ಗಂತೂ ತುಂಬಾ ಇಷ್ಟ ಆಯ್ತಾಯ್ತು. ಮತ್ತೆ ನಾಗೇಣಿ ಮೇಡಮ್ ಅಷ್ಟೇ, ತಾಯಿ ಮಗಳ ತರ ಅವರು, ನನ್ನ ತಾಯಿ ತರ, ಅಮ್ಮ ಅಮ್ಮ ಅಂತಾನೆ ಕರೆಯೋರು. ಆದಿಶ್ ಪಾಷ ಸರ್ ಅಂತ ನಾವು ಟ್ರಿಪ್ ಹೋದಾಗ ಅವರು ನಿಜವಾಗ್ಲೂ ನನ್ ಮಸಾಲೆ ದೋಸೆ ಅಂದ್ರೆ ಇಷ್ಟ ಅಂದ್ರೆ ಎಲ್ಲಾದ್ರೂ ನಿಲ್ಸ್ಕೊಳ್ಳೋದು, ಮಸಾಲೆ ದೋಸೆ ತಂದ್ಕೊಡೋರು. ಆ ತರ ಎಲ್ಲರೂ ಚೆನ್ನಾಗಿ ನಮ್ಗೆ ತುಂಬಾ ಒಂಥರ ಒಂದು ಕುಟುಂಬ ತರ ಇದ್ವಿ ನಾವು. ನಮ್ಗೆ ಇವಾಗ ನಾನು ನಿವೃತ್ತಿ ಆಗ್ತಾ ಇದೀನಿ ಅನ್ನೋ ಬೇಸರ ನಮ್ಗಿಲ್ಲ. ಎಲ್ಲಾದ್ರೂ ಬಿಟ್ಟಾಗ್ತಾ ಇದೀನಿ ಅನ್ನೋ ಬೇಸರ ಆಗ್ತಾ ಇದೆ. ನಮ್ಗೆ ನಿಜವಾಗ್ಲೂ ತುಂಬಾ.
ಮಕ್ಕಳು ಅಷ್ಟೇ ತುಂಬಾ ಇಷ್ಟಪಡ್ತಾರೆ. ಮತ್ತೆ ವೆಂಕಟಮ್ಮ ನಾಗರಾಜ್ ಮಾಸ್ಟ್ರು ಅಷ್ಟೇ, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಅವರು ತುಂಬಾ ಇಲ್ಲಿ ನಡ್ತಿರೋರೆಲ್ಲ ನಮ್ಗೆ ಯಾವತ್ತೂ ನನ್ನ ನಿವೃತ್ತಿ ಜೀವನನೇ ಅಂತಲ್ಲ, ನಾನು 40 ವರ್ಷಗಳ ಸೇವೆಯಲ್ಲಿ ಯಾರ ಹತ್ರನೂ ಬಯಸ್ಕೊಂಡಿಲ್ಲ, ಯಾರನ್ನೂ ಏನು ಅಂದಿಲ್ಲ. ಅಕಸ್ಮಾತ್ ನಾನೇನಾದ್ರೂ ಅಂದಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ನನ್ನ ಮಾತು.
ಉಳಿದಂತೆ ಕುಪ್ಪಂಪಾಳ್ಯ ಶಾಲೆಯ ಮಕ್ಕಳು ಕೂಡ. ಯೋಗೇಶ್ ಸರ್ ಹೋಗಲ್ ಬೆಂಚ. ಬನ್ನಿ, ನಮ್ಮ ಶೈಲಕುಮಾರಿ ಮೇಡಮ್ ಅವರ ಪರವಾಗಿ.
ಬಂಗಾರ ತರಪು ಟ್ರಸ್ಟ್ ವತಿಯಿಂದ ಕೋಲಾರ ಶಾಲೆಯ ಗೌರವನವರಿಂದ ಕೂಡ ಸನ್ಮಾನ ನಡೀತಾ ಇದೆ. ಕಲಗುಪ್ಪ ಶಾಲೆಯಿಂದ ಕೂಡ ಸನ್ಮಾನ ನಡೀತಾ ಇದೆ. ಅವರು ಕೂಡ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳು.
ಗೃಹಗಳಲ್ಲಿ ಚೆನ್ನಾಗಿ ಆಕರ್ಷಣೆ ಮಾಡಿಬಿಟ್ಟಿದೆ. ಇಬ್ಬರು ಟೀಚರ್ಸೇ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಜೀವನ ಮಾಡಿದ್ದಾರೆ. ಆಯುರ ಆರೋಗ್ಯ ಇದೆ, ಭಾಗ್ಯನೂ ಇದೆ. ಸುಮಾರು ಸಾವಿರಾರು ಮಕ್ಕಳಿಗೆ ವಿದ್ಯೆ ಹೇಳ್ಕೊಟ್ಟಿದ್ದಾರೆ. ಈ ಊರಲ್ಲಿ ಒಳ್ಳೆ ಹೆಸರು ತಗೊಂಡಿದ್ದಾರೆ. ಅದರಲ್ಲೂ ಸಹ ನನ್ನ ಈ ಶಾಲೆಗೆ ನಾನು ಕಂಡಂತ ನಗ್ನ ಸತ್ಯ, ರಾಧಾಕೃಷ್ಣರವರು ಇವ್ರ ರಿಲೇಷನ್ಸ್ ಅಂತೆ, ಹೌದಾ? ಅದೇ ಸ್ವಲ್ಪ ತಿಳ್ಕೊಂಡಿದ್ದೀವಿ. ಇವರಿಬ್ಬರು ಒಂದಕ್ಕೆ ಕಿತ್ತಾಡೋದು, ಶಾಲೆ ಅಭಿವೃದ್ಧಿ ಆಗ್ಬೇಕು ಅಂತೇಳಿ. ಹಾಗಾಗಿ ಈ ಒಂದು ಶಾಲೆಗೆ ಇಬ್ಬರು ಏನೇ ಇರಲಿ, ಊರ ಮೇಲೆ ರಾಜಕೀಯ ಇದ್ದೇ ಇರುತ್ತೆ, ಅದೆಲ್ಲ ಬದಿಗೊತ್ತಿ ಶಾಲೆ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿ ಶಾಲಾ ಕೆಲಸ ಮಾಡಿರ್ತಕ್ಕಂಥವ್ರು, ಅಭಿವೃದ್ಧಿ ಮಾಡ್ತಕ್ಕಂಥವ್ರು. ನಾನು ಹೆಂಗಸಂದ್ರ ಶಾಲೆಗೆ ಹೋಗಿದ್ದೆ, ಅಲ್ಲೊಬ್ರು ರಿಟೈರ್ಡ್ ಆದ್ರು. ಆಗ ಹೇಳಿದ್ರು ಶ್ರೀಶೈಲ ಮೇಡಮ್ ಇಲ್ಲಿ HM ಆಗಿದ್ರು ಅಂತ ಹೇಳಿ. ಅಲ್ಲಿನ ಅಭಿವೃದ್ಧಿ ಅವರ ಒಂದು ಪ್ರತೀಕ.
ಬಹಳ ಖುಷಿ ತರ್ತಕ್ಕಂಥ ವಿಚಾರ. ರಾಧಾಕೃಷ್ಣ ಅವ್ರಿಗೆ ಈ ನಿವೃತ್ತಿ ಸಮಯದಲ್ಲಿ ಹೇಳೋದಿಷ್ಟೇ, ಇಷ್ಟು ದಿನ ನಿಮ್ಮವರು ಹೆಣ್ಮಕ್ಳು ಅಂತ ತಿಳ್ಕೊಳ್ಳೋಣ ಅವರಿದ್ರು, ಈಗ ಬೇರೆ ಟೀಚರ್ಸ್ ಇದ್ದಾರೆ, ಅವರು ಸಹ ನಿಮ್ಮವ್ರ ಹೆಣ್ಮಕ್ಳು, ನಿಮ್ಮವರ ಗಂಡ್ಮಕ್ಳು ಅಂತ ತಿಳ್ಕೊಂಡು ಈ ಶಾಲೆಗೆ ನಾವು ಏನ್ ಹೇಳಿದೀವಿ, ಮೊನ್ನೆ ಸಹ ನಿಮ್ಮ ಹೆಸರನ್ನ ತಾಲೂಕ್ ಪಂಚಾಯತ್ ಮತ್ತು DC ಆಫೀಸಲ್ಲಿ ಕೂಡ ನಾನು ಹೇಳಿದೆ, ಆ ಟಾಯ್ಲೆಟ್ ಕಟ್ಸ್ಕೊಡ್ಬೇಕು ಅಂತ ಹೇಳಿ. ದಯಮಾಡಿ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದಿರಿ. ದುಡ್ಡು ಬಂದು ರೆಡಿ ಇದೆ, ನೀವು ಪ್ರಾರಂಭ ಮಾಡಿ, ದುಡ್ಡು ಸಿಗತ್ತೆ. HM ಆಗ್ಬಿಟ್ಟು ನಾನು ಕೇಳೋದು ಅಂತಕ್ಕಂಥ ತಿಳ್ಕೊಬೇಡಿ. ನೀವು ಇನ್ನ ಈ ಶಾಲೆಯಲ್ಲಿ HM ನೀವೇ, SDMC ಅಧ್ಯಕ್ಷರು ನೀವೇ, ಗ್ರಾಮದ ಸದಸ್ಯರು ನೀವೇ. ಇಷ್ಟು ತಮ್ಮಲ್ಲಿ ಕೇಳ್ಕೊಳ್ತಾ ಈ ಒಂದು ಶ್ರೀಶೈಲ ಮೇಡಮ್ ಅವರು 40 ವರ್ಷಗಳ ಸುದೀರ್ಘ ಸೇವೆ ಶಿಕ್ಷಣ.
ಶಿಕ್ಷಕರ ವೃತ್ತದಿಂದ ಸನ್ಮಾನ ಕಾರ್ಯಕ್ರಮ ಎಲ್ಲಾ ಶಿಕ್ಷಕರ ಪರವಾಗಿ. ಸುಂದರಪಾಳ್ಯ ಶಿಕ್ಷಕರೆಲ್ಲ ಬಂದ್ರಮ್ಮ. ಸಿಆರ್ಸಿಗಳು ಶ್ರೀರಾಮನ, ಮಂಜುಳಾ ಮೇಡಮ್ ಎಲ್ಲ ಸುಂದರಪಾಳ್ಯ ಸರ್ಕಾರ ಅವರ ಬನ್ನಿ. ಕೊಡಗನಲ್ಲಿ ಟೀಚರ್. ಈಗ ಕುಂದರಪಾಳ್ಯ ವೃತ್ತದ ಎಲ್ಲಾ ಶಿಕ್ಷಕರ ಪರವಾಗಿ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ.
ಅರ್ಧ ಬಿಸಿಲು ಅರ್ಧ ಇದು ಬರ್ತಾ, ಅದಕ್ಕೆ ಮೇಲೆ ಹೋಗಿ ಅಂತಾರದ.
ವಿಶೇಷತೆ ಬಹಳ ಸಂಭಾವಿತರು. ಅವ್ರು ನೋಡಿದ್ರೆ ಅನ್ಸುತ್ತೆ ಬಹಳ ಸಂಭಾವಿತರು ಅಂತೇಳಿ. ಸೊ ಅವ್ರನ್ನ ನೋಡಿದ ತಕ್ಷಣ ನಮ್ಮಲ್ಲಿ ಎಲ್ಲೂ ಇಲ್ಲದ ಒಂದು ಗೌರವ ನಮ್ಮಲ್ಲಿ ತಂತಾನಾಗೆ ಬರ್ತದೆ. ಅಂದ್ರೆ ಅವ್ರು ನೋಡಿದಾಗಲೇ ಅನಿಸ್ತದೆ ಅವರು ಎಂತ ಸಂಭಾವಿತರು ಅಂತೇಳಿ. ಅವರು ಇದೇ ಊರಿನಲ್ಲಿ ಮದುವೆಯಾಗಿ ಇಲ್ಲಿ ಕೆಲಸ ಮಾಡಿ ಇಲ್ಲಿ ನಿವೃತ್ತಿಯನ್ನ ಹೊಂದ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಅದು ಅವರ ಸೌಭಾಗ್ಯ. ಅಲ್ಲಿಗೆ ನಾವೆಲ್ಲ ಬಂದಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಸರ್ ಅವರು ಶಿಕ್ಷಕರಾಗಿ ಸೊ ಅವರು ಕೂಡ ಶಿಕ್ಷಕರಾಗಿ ಈಗಾಗಲೇ ನಿವೃತ್ತಿಯನ್ನು ಹೊಂದಿರತಕ್ಕಂಥದ್ದು. ಇಬ್ರು ನೋಡ್ತಿದ್ರೆ ನಿಜವಾಗ್ಲೂ ಅಪೂರ್ವ ಜೋಡಿ ಅಂತ ಅನಿಸ್ತದೆ ನಮಗೆ. ಒಬ್ಬರಿಗೆ ಗಂಡನಿಗೆ ತಕ್ಕ ಹೆಂಡತಿ, ಹೆಂಡತಿಗೆ ತಕ್ಕಂತ, ಅಂದ್ರೆ ಸತಿಗೆ ತಕ್ಕ ಪತಿ, ಪತಿಗೆ ತಕ್ಕ ಸತಿ ಅಂತಕ್ಕಂತ ನೋಡಿದ್ರೇನೆ ಗೊತ್ತಾಗುತ್ತೆ ನಮಗೆ. ಸೊ ಅವರು ಬಹಳ ವಯಸ್ಸಲ್ಲಿ ಬಹಳ ಹಿರಿಯರು, ನಾವು ಬಹಳ ಚಿಕ್ಕವರಿದ್ದೀವಿ. ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಅವರೇನು ಅವರ ನಾವು ನೋಡಿ, ಶಿಕ್ಷಕರು ಅಥವಾ ನಾವ್ ಏನೇ ಆಗ್ಲಿ, ನಾವ್ ಏನ್ ಸೇವೆ ಮಾಡಿದೀವಿ ಅಂತಕ್ಕಂಥದ್ದು ಮಕ್ಕಳಿಗೆ, ಅಥವಾ ನಾವು ಇರ್ತಕ್ಕಂಥ ಕ್ಷೇತ್ರದಲ್ಲಿ ನಾವು ಏನ್ ಸೇವೆ ಮಾಡಿದೀವಿ ಪ್ರಾಮಾಣಿಕವಾಗಿ ಅಂತಕ್ಕಂಥದ್ದು ನಮ್ಮ ಮಕ್ಕಳು ಹೇಗಿದ್ದಾರೆ ಅಂತಕ್ಕಂಥದ್ದನ್ನೆಲ್ಲ ಗೊತ್ತಾಗ್ಬಿಡುತ್ತೆ. ಸೊ ಅವ್ರ ಮಕ್ಕಳು ಒಳ್ಳೊಳ್ಳೆ ಸ್ಥಾನಗಳಲ್ಲಿದ್ದಾರೆ, ಒಳ್ಳೆ ಸೆಟ್ಲ್ ಆಗಿದ್ದಾರೆ ಅಂದ್ರೆ ಆ ಮಕ್ಕಳಿಗೆ ಒಳ್ಳೆ ವಿದ್ಯೆ ಕಲಿಸಿದಾರೋ ಅನ್ನೋದ್ಕಿಂತ ಒಳ್ಳೆ ಸಂಸ್ಕಾರ, ಒಳ್ಳೆ ಗುಣ, ಒಳ್ಳೆ ನಡತೆಯನ್ನ ಕಲಿಸಿದ್ದಾರೆ ಅಂತಕ್ಕಂಥದ್ದು ನಮಗೆ ಇಲ್ಲಿ ಅರ್ಥ ಆಗ್ತದೆ. ಸೊ ಹಾಗಾಗಿ ಅವ್ರಿಗೆ, ಅವ್ರ ಕುಟುಂಬಕ್ಕೆ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ನೀಡ್ಲಿ, ಹೆಚ್ಚಿನದಾಗಿ ಅವ್ರಿಗೆ ಒಳ್ಳೆ ಆರೋಗ್ಯವನ್ನ ನೀಡ್ಲಿ. ನಿವೃತ್ತಿಯಾದ ಈ ತಂದೆ ತಾಯಿಯನ್ನ ಆ ಮಕ್ಕಳು ಬಹಳ ಪ್ರೀತಿಯಿಂದ, ಅವ್ರಿಗೆ ಏನು ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರೋದು ಇನ್ನು ಮುಂದೆ ಬೇಕಾಗಿದ್ದು ಪ್ರೀತಿ ಮಾತ್ರ. ತಮ್ಮಿಂದ ಅವರು ಎದುರು ನೋಡ್ತಕ್ಕಂಥದ್ದು ಒಂದೇ. ಹಾಗಾಗಿ ತಮ್ಮ ಒಂದು ಅಪಾರವಾದ ಪ್ರೀತಿ ಅವ್ರ ಮೇಲೆ ಇರ್ಲಿ ಅಂತೇಳಿ ನಿಮ್ಮ ನಮ್ಮೆಲ್ಲರ ಪರವಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ತಾ, ಅವ್ರಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ನನ್ಗೆ ಒಂದೆರಡು ಮಾತಾಡಿ.
ಅತ್ಯುತ್ತಮವಾದಂತಹ ವಯೋನಿವೃತ್ತಿ ಕಾರ್ಯಕ್ರಮವನ್ನ ಮಾಡಬೇಕು. ನಮ್ಮೂರಲ್ಲಿರುವಂತಹ ಎಲ್ಲ ಪೋಷಕರು ಕೂಡ ನಮ್ಮ ಈ ಇಬ್ಬರು ಶಿಕ್ಷಕರ ಸೇವೆಯನ್ನ ತಿಳ್ಕೋಬೇಕು ಅನ್ನೋ ಉದ್ದೇಶಕ್ಕಾಗಿ ಅವರು ಮುಖ್ಯ ಶಿಕ್ಷಕರಾಗಿ ಸುವರ್ಣಹಳ್ಳಿಗೆ ಆಗಮಿಸಿದ್ರು. ಅಲ್ಲಿಂದ ಇಲ್ಲಿವರೆಗೂ ಈಗ ತಾನೇ ನಾವು ಒಳಗಡೆ ಹೋಗಿ ನೋಡಿದ್ವಿ, ಒಂದು ಚೇಂಬರ್ ನಮ್ಮ ಯಾವ ಕಚೇರಿಯಲ್ಲಿ ಕೂಡ ಇರೋದಿಲ್ಲ, ಅಂತಹ ಚೇಂಬರ್ ನ ಮಾಡಿದ್ದಾರೆ. ಮತ್ತೆ ವಿದ್ಯಾರ್ಥಿಗಳಿಗೆ ಸಮವಸ್ತ್ರಗಳು ವೆಂಕಟಚಂದ್ರ ಶಾಲೆಯಲ್ಲಿ ಯಾವ ರೀತಿ ನಿರ್ವಹಣೆ ಮಾಡಿದ್ರು, ಅದೇ ರೀತಿ ಇದೇ ಶಾಲೆಯಲ್ಲಿ ಇಲ್ಲಿ ಕೂಡ ಇನ್ನೂ ಅತಿ ಹೆಚ್ಚಿನ, ಇನ್ನೂ ಹೆಚ್ಚಾಗಿ ಮಾಡ್ಕೊಂಡೇ ಬಂದಿದ್ದಾರೆ. ಏನಂದ್ರೆ, ಒಂದು ಸಲ ಸೇವೆಗೆ ಸೇರಿದ ಮೇಲೆ ನಿವೃತ್ತಿ ಅನ್ನೋದು ಎಲ್ರಿಗೂ ಬರುವಂತದ್ದೇ. ಆದ್ರೆ ನಾವು ಸೇವೆಗೆ ಸೇರಿದ್ದಾದ್ಮೇಲೆ ನಿವೃತ್ತರಾಗೋವರೆಗೂ ನಾವು ಏನು ಸೇವೆ ಮಾಡಿದ್ವಿ, ಯಾರ ಹತ್ರ ಒಳ್ಳೆಯವರು ಅನ್ಕೊಂಡ್ವಿ, ಜೊತೆಗೆ ಯಾವ ಊರಲ್ಲಿ ನಾವು ಕರ್ತವ್ಯ ನಿರ್ವಹಣೆ ಮಾಡಿದ್ವಿ, ಜೊತೆಗೆ ಅವರ ಅಭಿಮಾನಿ ಬಳಗ ಮತ್ತೆ ಅವರ ಶಿಷ್ಯ ವೃಂದ ಗುರುತು ಮಾಡುವಂತದ್ದೇ ನಮಗೆ ಕೊನೆಯದಾಗಿ ಉಳಿಯುವಂತದ್ದು. ಇವತ್ತು ಅವಾಗಿಂದ ನೋಡ್ತಾ ಇದ್ದೀನಿ. ಸುಮಾರು ನಾನು ಏನಂದ್ರೆ 2002ರಿಂದ ನೋಡಿದಂತ ಮೇಡಮ್ ಅವರು, ಅವರ ಶಿಷ್ಯ ವೃಂದ ಏನಿತ್ತು ಸುಮಾರು ಊರುಗಳಿಂದ ಅವರು, ಮತ್ತೆ ಇದೇ ಈ ಊರಿಂದ ಕೂಡ ಸನ್ಮಾನಕ್ಕಾಗಿ ಆಗಮಿಸಿದ್ರು. ಇವರ ಸೇವೆಯನ್ನ ಇಲ್ಲೇ ನಾವು ನೋಡ್ಬೋದು. ಏನು ಇವರು ಯಾವ ರೀತಿ ಸೇವೆ ಮಾಡಿದ್ರೆ ಕೆಲವು ಕಡೆ ನೋಡ್ತೀವಿ ನಾವು. ನಿವೃತ್ತ ಕಾರ್ಯಕ್ರಮ ಅಂದ್ರೆ ಒಂದು 10ರಿಂದ 20.
ಟಿ ಶೈಲಕುಮಾರಿ ಮೇಡಮ್ ರವರು 9ನೇ ಸೆಪ್ಟೆಂಬರ್ 1964ರಲ್ಲಿ ಶ್ರೀ ಧೂಳಪ್ಪ ಮತ್ತು ಅನಸೂಯಮ್ಮರವರ ಸುಪುತ್ರಿಯಾಗಿ ಸ್ವರ್ಣಕುಪ್ಪಂ, ಕೆಜಿಎಫ್ ತಾಲೂಕು, ಕೋಲಾರ ಜಿಲ್ಲೆಯಲ್ಲಿ ಜನಿಸಿದರು. ಪ್ರಾಥಮಿಕ ಮತ್ತೆ ಪ್ರೌಢ ಶಿಕ್ಷಣವನ್ನು ಸ್ವಂತ ಊರಾದ ಕೆಜಿಎಫ್ನಲ್ಲಿ ಪೂರೈಸಿದರು. ವೃತ್ತಿಪರ ಶಿಕ್ಷಣ ಮುಗಿಸಿ ಸೇವೆಗೆ ಸೇರಿದ ನಂತರ ದಿನಾಂಕ 29-4-1988ರಲ್ಲಿ ಇದೇ ಊರಿನ ಕುಪ್ಪಂಪಳ್ಯ ಗ್ರಾಮದ ಶಿಕ್ಷಕರಾದ ಶ್ರೀ ನಾರಾಯಣಪ್ಪ ಎನ್ ರವರನ್ನು ವರಿಸಿದರು. ಶ್ರೀ ನಾರಾಯಣಪ್ಪ ಎನ್ ಮತ್ತು ಶ್ರೀಮತಿ ಶೈಲಕುಮಾರಿ ದಂಪತಿಗೆ ಮೌನಿಕಾ ಎನ್, ದೀಪಿಕಾ ಎನ್, ರಶ್ಮಿಕಾ ಎನ್ ಮತ್ತು ನವೀನ್ ಎನ್ ಎಂಬ ಮಕ್ಕಳಿದ್ದಾರೆ. ಇವರ ವೃತ್ತಿ ಜೀವನ: ಅಜ್ಞಾನದ ಅಹಂಕಾರ ಅಜ್ಞಾನದ ಅಂಧಕಾರವ ಓಡಿಸಿ ಜ್ಞಾನವೆಂಬ ಜ್ಯೋತಿಯ ಬೆಳಗಿಸಿ ಭವಿಷ್ಯವನ್ನು ರೂಪಿಸುವ ಕಾಯಕ ಜೀವಿಯೇ ಶಿಕ್ಷಕ ಎಂದು ನಮ್ಮ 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 ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ಹೇಳಿದ್ದಾರೆ. ಈ ಶಿಕ್ಷಕ ವೃತ್ತಿಯನ್ನ ಅವರು ಆರಿಸಿಕೊಂಡು ಜಿಲ್ಲಾ ಶಿಕ್ಷಕರ ತರಬೇತಿ ಸಂಸ್ಥೆ ಕೋಲಾರದಲ್ಲಿ TCH ವೃತ್ತಿಪರ ಶಿಕ್ಷಣವನ್ನು ಪೂರೈಸಿದರು. ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದಲೂ ಪುಣ್ಯಗಳು, ಜಗಕ್ಕೆಲ್ಲ ಗುರುವಿಂದ ಮುಕ್ತಿ ಸರ್ವಜ್ಞ ಎಂಬ ಮಾತನ್ನ ಅರಿತಂತಹ ಶ್ರೀಮತಿ ಶೈಲಕುಮಾರಿ ಮೇಡಮ್ ಅವರು 29-10-1984ರಲ್ಲಿ ದೊಡ್ಡೂರು ಕರಪ್ಪನಹಳ್ಳಿಯಲ್ಲಿ ಸೇವೆಗೆ ಸೇರಿ ವೃತ್ತಿ ಜೀವನವನ್ನ ಆರಂಭಿಸಿದರು. ನಂತರ ಬೆನ್ನವಾರ ಶಾಲೆ ಮತ್ತೆ ಸುವರ್ಣಹಳ್ಳಿ ಶಾಲೆಯಲ್ಲಿ ಸುಮಾರು 11 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದರು. ಅದಂತೆಯೇ ಅವರು ಪಿಲ್ಲಗೊಂಡಲಹಳ್ಳಿ, ಗಂದೋಡಹಳ್ಳಿ, ಸುಂದರಪಾಳ್ಯ ಉರ್ದು ಶಾಲೆ, ಗಂಗಸಂದ್ರ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿ ತಮ್ಮ ವೃತ್ತಿ ಜೀವನದ ಕೊನೆಯ ಗಳಿಗೆಯನ್ನ ನಮ್ಮ ಶಾಲೆಯಲ್ಲೇ ಕಳೆಯಬೇಕಂತ ಈ ಶಾಲೆಗೆ ವರ್ಗಾವಣೆಯಾಗಿ ಈ ದಿನಾಂಕ 22 ಜುಲೈ 2021 23ರಂದು ಬಂದರು. ಕಳೆದ 1 ವರ್ಷ 2 ತಿಂಗಳು ನಮ್ಮ ಈ ಶಾಲೆಯಲ್ಲಿ ತಮ್ಮ ಸೇವಾವಧಿಯನ್ನ ಪೂರೈಸಿ ಶಾಲೆಗೆ ಅನೇಕ ದಾನಿಗಳಿಂದ ಶಾಲೆಗೆ ಅಗತ್ಯವಾದ ಬೇಕಾಗುವಂತಹ ಪರಿಕರಗಳನ್ನ ಕೊಡಿಸಿದ್ದಾರೆ. ತಾವೇ ಸ್ವತಃ ಶಾಲೆಗೆ ಹಿತ್ತಾಳೆ ಜ್ಯೋತಿಗಳು, ಶಾಲೆಗೆ ಕಪಾಟುಗಳು, ಧ್ವಜಸ್ತಂಭಗಳ ನಿರ್ಮಾಣ, ಶಾಲೆಗೆ ಪ್ರಿಂಟರ್ ಮತ್ತೆ ಶಾಲಾ ಶೈಕ್ಷಣಿಕ ಪ್ರವಾಸಕ್ಕೆ ಸಹಾಯ, ಮತ್ತೆ ಶಾಲೆಯ ನಾಮಫಲಕವನ್ನ, ಹೀಗೆ ಈ ಅನೇಕ ರೀತಿಯಂತಹ ಸೇವೆಗಳನ್ನ ಈ ಶಾಲೆಗೆ ನೀಡಿ ಈ ದಿನ ಸರ್ಕಾರಿ ಸೇವೆಯಿಂದ ನಿವೃತ್ತಿರಾಗುತ್ತಿದ್ದು, ಈ ನಿಮ್ಮ ನಿವೃತ್ತ ಜೀವನ ಸುಖಕರವಾಗಿರಲೆಂದು ನಾವು ನಿಮ್ಮಲ್ಲಿ ಹಾರೈಸುತ್ತೇವೆ. ಈ ಮಾತುಗಳನ್ನು
ಮಕ್ಕಳು ಒಂದು ವಾರದಿಂದ ನಮ್ಗೆ ತುಂಬಾ ಬೇಜಾರಾಗ್ತಾ ಇದೆ, ಏನು ಮಾತಾಡಕ್ಕಾಗ್ತಾ ಇಲ್ಲ. ಸುಮಾರು ನಾನು 40 ವರ್ಷಗಳ ಸೇವೆ ಸಲ್ಲಿಸಿ ಎಲ್ಲ ಮಕ್ಕಳಲ್ಲೂ ಪ್ರೀತಿ ವಿಶ್ವಾಸವನ್ನ ಪಡೆದಿದ್ದೀನಿ ಅನ್ನೋ ಹೆಮ್ಮೆ ಇದೆ. ಮತ್ತೆ ಇಲ್ಲಿ ಬಂದಾಗ, ಸುವರ್ಣಹಳ್ಳಿ ಬಂದಾಗ ಇಲ್ಲೇ ರಿಟೈರ್ಡ್ ಆಗಬೇಕು ಅನ್ನೋ ಆಸೆ ಇತ್ತು. ಮೊದಲು 11 ವರ್ಷಗಳ ಕಾಲ ಮಾಡಿದೆ ನಾನು. ಇಲ್ಲೇ ರಿಟೈರ್ಡ್ ಆಗಬೇಕು, ನಮ್ಮೂರಲ್ಲೇ ರಿಟೈರ್ಡ್ ಆಗಬೇಕು, ಮತ್ತೆ ಮಕ್ಕಳ ಪ್ರೀತಿ ವಿಶ್ವಾಸವನ್ನ ಗಳಿಸ್ಬೇಕು ಅಂತ ಅಂದ್ಬಿಟ್ಟು ಶಾಲೆಗೆ ಏನೇನೋ ಮಾಡ್ಬೇಕು ಅಂತ ಬಂದೆ. ಆದ್ರೆ ಹಣದ ಮೇಲೆ ಕಾಣದಷ್ಟು ಮಾಡಿದ್ದೀನಿ ಅಷ್ಟೇ. ಸುಮಾರು 1 ಲಕ್ಷ 1.5 ಲಕ್ಷದಷ್ಟು ಮಾಡಿಸಿದ್ದೀನಿ. ಇನ್ನೂ ಮಾಡ್ಬೇಕು ಅಂತ ಆಸೆ ಇತ್ತು. ಆದ್ರೆ ನನ್ನ ನಿವೃತ್ತಿ ಜೀವನ ಈ ತರ ಮುಗಿಯತ್ತೆ ಅನ್ಕೊಂಡಿರ್ಲಿಲ್ಲ. ಮುಗಿಲೇಬೇಕು. 60 ವರ್ಷ ಆದ್ಮೇಲೆ ನಮ್ಮ ಮನೆಗೆ ಹೋಗ್ಲೇಬೇಕು. ನಾನು ನಿವೃತ್ತಿ ಆಗ್ತಾ ಇರೋದಕ್ಕೆ ನಮ್ಗೇನ್ ಬೇಸರ ಇಲ್ಲ. ಆದ್ರೆ ಎಲ್ಲರನ್ನೂ ಬಿಟ್ಟು ಹೋಗ್ಬೇಕು ಅನ್ನೋ ಬೇಸರ ಜಾಸ್ತಿ ಇದೆ. ಸಂಘದವರು ಅಷ್ಟೇ, ಪ್ರತಿಯೊಬ್ಬರು ಸಹ ನನ್ನ ನೋಡಿದ ತಕ್ಷಣ ತುಂಬಾ ಗೌರವದಿಂದ ಕಾಣ್ತಾ ಇದ್ರು. ಎಲ್ಲಾ ಸಂಘದವರು ನನ್ನ ನೋಡಿದ ತಕ್ಷಣ ಒಂಥರ ಅವ್ರು ವಿಶ್ ಮಾಡ್ತಾ ಇದ್ರು. ತುಂಬಾ ಖುಷಿ ಆಗುತ್ತೆ. ಈ ಸಮಯದಲ್ಲಿ ನಾಗಭೂಷಣ್ ಸರ್ ಅವ್ರನ್ನು ನೆನ್ಸ್ಕೊತಾ ಇದ್ದೀನಿ. ಯಾಕಂದ್ರೆ ಗಣೇಶ ಹಬ್ಬದ ಹಿಂದಿನ ದಿನ ಏನ್ ಮಾಡ್ತಪ್ಪ ಅವ್ರು ಅಂತಂದ್ರೆ, ಅಮ್ಮ ನೀವು ಕರೀದೇದ್ರು ನಾ ಬರ್ತೀನಮ್ಮ ಖಂಡಿತ ಅಂತಂದ್ರು. ಅವರು ಇಲ್ಲ, ಅದರಿಂದ ಬೇಸರ ಆಗ್ತಾ ಇದೆ. ಅವ್ರಿಗೂ ಸಹ ನಾನು ಆರೋಗ್ಯ ಆಯಸ್ಸು ಕೊಡ್ಲಿ ಅಂತ ಬೇಡ್ಕೊತಾ ಇದ್ದೀನಿ ಆ ಸರ್ನ. ಯಾಕಂದ್ರೆ ನನ್ಗೆ ಪಾಪ ಹಬ್ಬದ ಗಣೇಶ ಹಬ್ಬದ ಹಿಂದಿನ ದಿನ ಮಾತಾಡಿದ್ರು, ಮುಂದಿನ ದಿನ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ. ಆದ್ರಿಂದ ನಂಗೆ ತುಂಬಾ ಬೇಜಾರಾಗಿದೆ. ಮತ್ತೆ ನಾನು ಸರ್ವಿಸ್ ಅಲ್ಲಿ ಫಸ್ಟ್ ಬೆಂಗಳೂರಲ್ಲಿದ್ದಾಗ ತಿಪ್ಪಯ್ಯನ ಮಾಡ್ಸಿದ್ರು. ಆ ದೊಡ್ಡ ತಕ್ಕನಲ್ಲಿ 3 ವೇತನ ರಹಿತ ಕೊಟ್ಟಿದ್ದಾರೆ ಸರ್ವಿಸ್. ಅದಕ್ಕೋಸ್ಕರ ನಾನು ಹಾಕಿಲ್ಲ ಸರ್, ದಯವಿಟ್ಟು ಏನು ತಿಳ್ಕೊಬೇಡಿ ಎಲ್ರು. ಮತ್ತೆ ಬೆಂಗಳೂರಲ್ಲಿ 4 ವರ್ಷ ಮಾಡಿದೆ. ಅಲ್ಲಿ ತಿಪ್ಪಯ್ಯ ಮಾಸ್ಟರ್ ಅಂತಿದ್ರು, ಅವರು ತುಂಬಾ ಗೌರವ ಕೊಡ್ತಾ ಇದ್ರು. ಮತ್ತೆ ಬೆಂಗಳೂರಿಂದ ಮತ್ತೆ ಸುವರ್ಣಹಳ್ಳಿಗೆ ಬಂದೆ. ಗುರುಸ್ವಾಮಿ ಸಾರು, ಕೃಷ್ಣಾರೆಡ್ಡಿ ಸಾರು, ಮತ್ತೆ ಹೈದರ್ ಸಾಬ್ ಮಾಸ್ಟರ್, ಸುಬ್ರಹ್ಮಣಿ, ಸುಮಾರು ಶಕುಂತಲಮ್ಮ ಮೇಡಮ್ ಅವ್ರು ಇಲ್ಲೇ ಇದ್ದಾರೆ. ಮೇಡಮ್ ತುಂಬಾ ಪ್ರೀತಿ, ನಾವು ಒಗ್ಗಟ್ಟಾಗಿ ತುಂಬಾ ಇದ್ರು. ಬ್ರಹ್ಮಯ್ಯ ಸಾರು ನನ್ಗೆ ತುಂಬಾ ಗೌರವ ಕೊಡ್ತಾ ಇದ್ರು. ಪ್ರತಿಯೊಬ್ರು ಅಷ್ಟೇ ತುಂಬಾ ಗೌರವ ಕೊಡ್ತಾ ಇದ್ರು. ಮತ್ತೆ ತಿರುವಂತಹಳ್ಳಿ ಶಾಲೆ, ಗಂಧವಳ್ಳಿ ಶಾಲೆಗೆ ಹೋದೆ. ನಮ್ಮ ಮನೆಯವರೇ ಯಜಮಾನ್ರು, ಯಜಮಾನ್ರೇ ಹೆಡ್ ಮಾಸ್ಟರ್, ಅವ್ರ ಹೆಡ್ ಮಾಸ್ಟರ್, ನನ್ನ ಅಸಿಸ್ಟೆಂಟ್. 11 ವರ್ಷಗಳ ಕಾಲ ನಾವು ಜೊತೆಯಲ್ಲಿ ಮಾಡಿದ್ವಿ. ಬೈತಾ ಇದ್ದೆ, ನೀವು ಸುಮ್ಮನೆ ಹೆಡ್ ಮಾಸ್ಟರ್ ಎಲ್ಲ ನಾನೇ ಮಾಡ್ಬೇಕು ಅಂತ ಬೈತಾ ಇದ್ದೆ ಅವ್ರನ್ನ. ಹೋಗೋದು ಗಂಧವಳ್ಳಿ ಶಾಲೆಯಲ್ಲಿ ದ್ರಾಕ್ಷಿ ತೋಟ ಇತ್ತು, ನನ್ನ ಸ್ಟೂಡೆಂಟ್ ಅವ್ರದ್ದು. ಅಲ್ಲಿ ಕಾಕೊಂಡು ಕಾಕೊಂಡು ಹೋಗೋದು ಅವರು. ಸಿಕ್ಕಿದ್ದಾರೆ ಒಳ್ಳೆ ಮಕ್ಳು. ಇವಾಗ ನನ್ಗೆ ನನ್ ಮಗನ್ ಮದ್ವೆ ಆಗಿದೆ, ಸೊಸೆ ಅಂತೂ ನನ್ ಮಗಳಿಗಿಂತ ಹೆಚ್ಚು. ನನ್ ಮಕ್ಳು ತುಂಬಾ ಹಳೆಯಂದ್ರು ತುಂಬಾ ಒಳ್ಳೆಯವರು. ದೇವ್ರು ನಮ್ಗೆ ಒಳ್ಳೆ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಗಿರೀಶ ನಮ್ಮ ಮೈದನ ಮಗ ಇದ್ದಾರೆ. ನನ್ನನ್ನು ಯಾವತ್ತೂ ಅಮ್ಮ ಅಂತಾನೆ ಕರೆಯೋದು, ದೊಡ್ಡಮ್ಮ ಅಂತ ಕರೆದಿಲ್ಲ. ಗಿರೀಶ ಇದಾರೆ, ಇಲ್ಲ ಎಲ್ಲ ಬಂದಿದ್ದಾರೆ, ಇವಾಗ ತಾನೇ ಬಂದು ಊಟ ಮಾಡ್ತಾ ಇದ್ದಾರೆ. ಮತ್ತೆ ಕಿಲ್ಗ ಗಂಧದಳ್ಳಿಯಿಂದ ಫಣೀಂದ್ರ ಮಾಸ್ಟ್ರು ಯಾವಾಗ್ಲೂ ತಮಾಷೆ ಮಾಡೋದು, ಯಾವಾಗ್ಲೂ ಲೇಟಾಗಿ ಬರೋದು ಶಾಲೆಗೆ. ಆದ್ರೆ ತುಂಬಾ ಒಳ್ಳೆಯವರು ನಿಜವಾಗ್ಲೂ. ಕಿಲ್ವಂದಳ್ಳಿ ಮಾಸ್ಟ್ರು ತುಂಬಾ ಒಳ್ಳೆಯವರು. ಫಣೀಂದ್ರ ಮಾಸ್ಟ್ರು ಏನಾದ್ರೂ ಬೈದ್ರೆ ನಗೋದು, ನಗ್ತಾನೆ ಇರೋದು. ಆದ್ರೂ ಸಹ ಪಾಪ ಸೇವೆ ನನ್ನನ್ನ ಸುಮಾರು 5 ವರ್ಷ.
ಕರ್ತವ್ಯ ನಿರ್ವಹಿಸುತ್ತಾರೆ. ನಮ್ಮ ಸರ್ಕಾರಕ್ಕೆ, ನಮ್ಮ ಶಿಕ್ಷಣಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ನಮ್ಮ ಉದ್ದೇಶ ಇಟ್ಕೊಂಡು ಯಾವುದೇ ಮೂಲೆಯಲ್ಲಾದ್ರೂ ಕೂಡ ನಮ್ಮ ಸರ್ಕಾರಿ ಶಾಲೆ ಶಿಕ್ಷಕರು ನಿವೃತ್ತಿ ಆದ್ರೆ ಎಲ್ಲಾ ಕೆಲಸ ಕಾರ್ಯಗಳನ್ನು ಬಿಟ್ಟು ನಮ್ಮ ಇಲಾಖೆಗೆ ಅನೇಕ ವರ್ಷಗಳ ದುಡಿದರೆ ನಾವು ಹೋಗಿ ಅವ್ರಿಗೊಂದು ಅಭಿನಂದನೆ ಮಾಡಿದ್ರೆ ಅವರು ಖುಷಿ ಪಡ್ತಾರೆ, ಅವರು ಉತ್ತಮವಾಗಿ ಸಂತೋಷವಾಗಿ ಮನೆಗೆ ಹೋಗ್ತಾರೆ ಎಂಬ ಉದ್ದೇಶ ಇಟ್ಕೊಂಡು ಯಾವುದೇ ಮೂಲೆಯಲ್ಲಿ ನಡೆದ್ರು ಕೂಡ ಬಂದು ಆ ಒಂದು ನಿವೃತ್ತಿ ಆಗುವಂತಹ ಶಿಕ್ಷಕರಿಗೆ ಏನು ಅಭಿನಂದನಾ ಮಾತುಗಳನ್ನು ಹೇಳಿ ಸರ್ಕಾರದಿಂದ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇರುವಂತಹ ನಮ್ಮ ನೆಚ್ಚಿನ ಅಧಿಕಾರಿಗಳು, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಾಗಿರುವಂತಹ ನಮ್ಮ ಕೆಜಿಎಫ್ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಮುನಿವೆಂಕಟ ರಾಮಾಚಾರ್ಯ ಸರ್ ಅವರಿಗೆ ಈ ಒಂದು ಸಮಾರಂಭದ ಈ ಕೇಂದ್ರ ಬಿಂದುಗಳಾಗಿರುವಂತಹ ಶೈಲಕುಮಾರಿ ಮೇಡಮ್ ಅವರಿಂದ ಒಂದು ಸನ್ಮಾನವನ್ನ ನೀಡ್ತಾ ಇದ್ದಾರೆ.
ಕುಮಾರಿ ಮೇಡಮ್ ಅವರ ವಯೋನಿವೃತ್ತಿ ಕಾರ್ಯಕ್ರಮ. ನಾನು ಕಂಡಂತೆ ಶೈಲಕುಮಾರಿ ಮೇಡಮ್ ಅವರು 2002ರಿಂದ ನಾನು ನೋಡ್ತಾ ಇರೋದು. ಎಲ್ಲೇ ಆಗಲಿ ಅವರ ಆತ್ಮೀಯತೆ, ಅವರ ಅಭಿಮಾನ, ಮತ್ತೆ ಅವರ ಕಾರ್ಯಕ್ಷಮತೆ, ಮತ್ತೆ ವಿದ್ಯಾರ್ಥಿಗಳಲ್ಲಿ ಅವರು ಹೊಂದ್ಕೊಂಡು ಹೋಗುವಂತಹದ್ದು ನಮಗೂ ಬರೋದಿಲ್ಲ. ನಾನು ಪುಲಗೊಂಡಳ್ಳಿ ಶಾಲೆಯಲ್ಲಿ, ಮತ್ತೆ ಗೊಂಡೋಡಹಳ್ಳಿ ಶಾಲೆ, ಉರ್ದು ಸ್ಕೂಲ್, ಸುಂದರಪಾಳ್ಯ ಉರ್ದು ಸ್ಕೂಲಲ್ಲಿ, ಮತ್ತೆ ಸುವರ್ಣಹಳ್ಳಿಯಲ್ಲಿ ಮೊದಲು ವರ್ಕ್ ಮಾಡಿ ಮತ್ತೆ ಎರಡನೇ ಸಲ ಇಲ್ಲಿಗೆ ಬಂದಿರ್ತಾರೆ. ಇದ್ರ ಜೊತೆಗೆ ಮುಖ್ಯ ಶಿಕ್ಷಕರಾಗಿ ವೆಂಕಟದಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡಿಕೊಂಡು ಅಲ್ಲಿ ಕರ್ತವ್ಯ ನಿರ್ವಹಿಸಿ ಅಲ್ಲಿ ಕೂಡ ನಮ್ಮ BO sir ಕೂಡ ನೋಡಿರ್ಬೋದು. ಈ ಮೊದಲು ಮೇಡಮ್ ಅವರು ಅಲ್ಲಿ ಮುಖ್ಯ ಶಿಕ್ಷಕರಾದ್ಮೇಲೆ ನಮ್ಮ ಮಂಜು ಸರ್ ಮತ್ತೆ ಸಂತೋಷ್ ಸರ್ ಇವರೆಲ್ಲ ಸೇರಿ ಆ ನಾರಾಯಣ ಸ್ವಾಮಿ ಸರ್ ಜೊತೆಯಲ್ಲಿ ಸೇರ್ಕೊಂಡು ಆ ವೆಂಕಟೇಶ್ವರ ಶಾಲೆಯಲ್ಲಿ ಕೂಡ ಕೊಡುಗೆ ದಾನಿಗಳನ್ನ ಸಂಗ್ರಹ ಮಾಡಿಕೊಂಡು ಸುಮಾರು ಶಾಲೆಗೆ ಬೇಕಾಗಿರುವಂತಹ ಸುಮಾರು ಪೀಠೋಪಕರಣಗಳನ್ನ ಮತ್ತೆ ಆ ಮಕ್ಕಳಿಗೆ ಬೇಕಾಗಿರುವಂತಹ ಸಮವಸ್ತ್ರ, ಪಠ್ಯಪುಸ್ತಕ ಮತ್ತೆ ನೋಟ್ ಪುಸ್ತಕ ಮುಂತಾದನ್ನೆಲ್ಲ ಕಲೆಕ್ಟ್ ಮಾಡಿ ತುಂಬಾ ಅತ್ಯುತ್ತಮವಾದಂತಹ ಶಾಲೆ ಅಂತ ಹೇಳಿ ನಿರ್ಮಾಣ ಮಾಡಿದ್ರು. ನಂತರ ನಾರಾಯಣಪ್ಪ ಸರ್ ಅವರು, ಅವ್ರನ್ನ ನಾವು 25 ವರ್ಷಗಳಿಂದ ನೋಡಿರೋದು. ನಾರಾಯಣಪ್ಪ ಸರ್ ಅಷ್ಟೇ, ಅವರು ನಿವೃತ್ತ ಮುಖ್ಯ ಶಿಕ್ಷಕರು ಹಾಗೂ ಸುಮಾರು ಶಾಲೆಗಳಲ್ಲಿ ಸೇವೆಯನ್ನ ನಿರ್ವಹಣೆ ಮಾಡಿದಂತವರು. ಕಳೆದ ವರ್ಗಾವಣೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ನಮ್ಮ ಊರಿನಲ್ಲೇ ನಿವೃತ್ತರಾಗಬೇಕು, ನಮ್ಮ ಊರಲ್ಲಿ ಎಲ್ಲ ಅತಿಥಿಗಳನ್ನ ಕರೆದು ಎಲ್ಲ ಶಿಕ್ಷಕ ಸಮೂಹವನ್ನ ಕರೆದು ಕೆಲಸ ಮಾಡ್ತಕ್ಕಂಥವರೆಲ್ಲ ಬೆಳಗ್ಗೆ ಸುಮಾರು 1:30 ಗಂಟೆಯಿಂದ ಮಾತಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಬಂತು. ತುಂಬಾ ಜನ ಬಳಗವನ್ನ ಸಂಪಾದನೆ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಕ್ಕಮಹಾದೇವಿ. ಮಲ್ಲಿಕಾರ್ಜುನ ನನ್ನ ಗಂಡ ಅಂತ ಕರೀತಾರೆ. ಶಿವ, ಮಲ್ಲಿಕಾರ್ಜುನ ಅಂದ್ರೆ ಶಿವ. ಆ ಶಿವ ಇರ್ತಕ್ಕಂಥದ್ದು ಶ್ರೀಶೈಲ. ಆ ಶ್ರೀಶೈಲ ನೋಡಿದವರು ಇದು ಯಾವ ಶೈಲ ಬೇಡ ಅಂತ ಹೇಳ್ತಾರೆ. ಆ ರೀತಿ ಶೈಲ ಮೇಡಮ್ ಹತ್ರ ಯಾರು ಕಲ್ತಿದಾರೋ ಅವ್ರ ಬಿಟ್ಟು ಇನ್ನು ಯಾರು ಯಾವ ಗುರುಗಳು ಬೇಡ ಅಂತಕ್ಕಂಥ ರೀತಿಯಲ್ಲಿ ವಿದ್ಯಾರ್ಥಿಗಳನ್ನ ತಯಾರು ಮಾಡಿ ಈ ಸಮಾಜಕ್ಕೆ ಬಿಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವರನ್ನ ಸಾವಿರಾರು ಜನಕ್ಕೆ ವಿದ್ಯೆ ಬುದ್ಧಿ ಹೇಳಿಕೊಟ್ಟಂತಹ ಗುರುಗಳು. ಇವರು ತನ್ನ ಸ್ವಂತೂರಿನಲ್ಲೇ ನಿವೃತ್ತಿ ಆಗ್ತಾ ಇರ್ತಕ್ಕಂಥದ್ದು. ತವರು ಮನೆ ಅಂದ್ರೆ ಹೆಣ್ಣು ಮಗಳಿಗೆ ಬಹಳ ಇಷ್ಟ. ಹೇಳ್ತಾರೆ, ಬಂಗಾರ ಕೆಟ್ಟೋದ್ರೆ ಆಚಾರ್ಯ ಮನೆಗೆ ಹೋಗುತ್ತೆ, ಹೆಣ್ಣು ಮಗಳು ಬದುಕಿದ್ರು ಸರಿ, ಕೆಟ್ಟರು ಸಹಿ, ಹೆಸರು ತಗೊಂಡ್ರು ಸಹಿ ತವರು ಮನೆಗೆ ಬರ್ತಾರೆ ಅಂತ ಹೇಳಿ. ಹಾಗಾಗಿ ಈ ಮೇಡಮ್ ಅವರು ಒಮ್ಮಲ್ಲಿ ಕೆಟ್ಟರು ಅಂತ ಹೇಳ್ತೀನಿ. ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು. ನಿಮ್ ದೂರ ಹೋಗ್ತಾನೆ ಇದೇವ್ರ ನಿಮ್ದು? ಅಯ್ಯೋ, ಬೇರೆ ಊರಾಗಿದ್ರೆ ಚೆನ್ನಾಗಿರೋದು ನಾನು ಹೇಳೋ ಒಂದು ಮಾತಿಗೆ. ಸೊ ಮೇಡಮ್ ಅವ್ರಿಗೆ ಅಂತ ಒಂದು ಅವಕಾಶ ಸಿಕ್ಕಿಲ್ಲ ಅಂದ್ರೆ ನಮ್ಮೂರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ಅಡ್ಜಸ್ಟ್ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ. ಇನ್ನೊಂದು ಊರು ಮೀನ್ಸ್ ಗಂಡ ಮನೆ ಹೋಗ್ಬೇಕಾದ್ರೆ ಅಡ್ಜಸ್ಟ್ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತಕ್ಕಂಥದ್ದು ಹೆಣ್ಣು ಮಕ್ಕಳಿಗೆ ಗೊತ್ತು. ಆದ್ರೆ ಮೇಡಮ್ ಅವರು ತವರು ಮನೆ ಇದೆ, ಮೆಟ್ಟಿದ ಮನೆ ಇದೆ, ಹುಟ್ಟಿದ ಮನೆ ಇದೆ, ನಿವೃತ್ತಿ ಆಗಿದ ಮನೆಯೂ ಇದೆ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.